ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ತಿಳಿಸುತ್ತ ಇವತ್ತು ಕನ್ನಡದ ಕಪ್ಪು ಕನ್ನಡದ ಹಿಂಪು ಬಾರಿಸು ಕನ್ನಡ ನಿಮ್ದೆಮ್ಮವ ಇಡೀ ಮುಳಬಾಗಲ ತಾಲೂಕಿನ ಎಲ್ಲ ಸಡಗರ ಮಾಡ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯತ್ವ ಶುಭಾಶಯ ತಿಳಿಸ್ತಾ ಇವತ್ತು ಏನೇ ಎಲ್ಲ ನನ್ನ ಆಟೋ ಚಾಲಕರು ಎಲ್ಲ ಒಟ್ಟುಗೂಡಿ ಕನ್ನಡ ನಾಡಿನ ಎಲ್ಲ ಮನಸ್ಸುಗಳು ಒಟ್ಟುಗೂಡಿ ಇವತ್ತೇನು ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆಟೋ ಚಾಲಕರಿಗೆ ಈ ಶಾಸಕಗಳಿಂದ ನಿಮಗೆ ಕೃತಜ್ಞತೆ ಸಲ್ಲಿಸುತ್ತ ಹಾಗೂ ಇವತ್ತಿನ ಸಾಯಂಕಾಲ ರಸಜೆ ಕಾರ್ಯಕ್ರಮ ನಮ್ಮ ನೆಚ್ಚಿನ ಗಾಯಕರಾಗಿದ್ದ ನವೀನ್ ಸರ್ಜವರು ಮತ್ತು ರಾಜೇಶ್ ಕೃಷ್ಣರು ಮತ್ತು ಪಾವಗಡ ಮಂಜು ಮತ್ತು ನಮ್ಮ ಜಗಪ್ಪ ಅವರು ಕೂಡ ಎಲ್ಲ ಬಂದು ನಮ್ಮನ್ನ ರಂಜಿಸ್ಲಿಕ್ಕೆ ನಿಮ್ಮನ್ನ ಮೀಟ್ ಮಾಡಲಿಕ್ಕೆಲ್ಲ ಬರ್ತಾ ಇದ್ದಾರೆ ದಯವಿಟ್ಟು ಎಲ್ಲ ನನ್ನ ಮುಳುಭಾಗದ ತಾಲೂಕಿನ ಕನ್ನಡನ ವ್ಯಕ್ತಿಗಳು ಕನ್ನಡನ ಉಳಿಸುವಂತ ವ್ಯಕ್ತಿಗಳು ಗಡಿನಾಡು ಭಾಗ ಇರ್ತಕ್ಕಂಥ ನಾವು ಮೂಡಭಾಗ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ನಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಎಲ್ಲ ನನ್ನ ಕನ್ನಡ ಪರ ಕನ್ನಡ ಪರ ಸಂಘಟನೆಗಳಿಗೂ ಎಲ್ರಿಗೂ ನಮಸ್ಕರಿಸುವಂತ ಸಾಯಂಕಾಲ ರಸಮುಂಜ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಎಲ್ಲ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ ಎಲ್ಲ ಕನ್ನಡ ಮನಸ್ಸುಗಳು ಬರ್ತಾ ಇದಾರೆ ಸೊ ಅದರಿಂದ ತಾವೆಲ್ಲಾ ಬಂದು ಸಾಯಂಕಾಲ ಈ ಭುವನೇಶ್ವರಿಯ ಕನ್ನಡ ಏನು ಡಿ ವಿ ಜಿ ಗುಂಡಪ್ಪ ಅವರು ಈ ನೆಲವನ್ನ ಸೌಂದರ್ಯ ಮಣ್ಣನ್ನ ನಾವು ಕನ್ನಡದ ಭೂಪಟದಲ್ಲಿ ಇದೀವಿ ಕನ್ನಡವನ್ನ ರಂಜಿಸ್ತಿವಿ ಕನ್ನಡವನ್ನ ಪ್ರೀತಿಸ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಕನ್ನಡ ರಾಜ್ಯ ಶುಭಾಶಯ ತಿಳಿಸುತ್ತಾ ಸಾಯಂಕಾಲ ನಿಮ್ಮನ್ನೆಲ್ಲ ಮೀಟ್ ಮಾಡಿ ನಿಮ್ಮನ್ನೆಲ್ಲಾ ನೋಡಿ ನಿಮ್ಮನ್ನೆಲ್ಲ ರಂಜಿಸ್ತಾ ಇನ್ನೂ ಸಾಕಷ್ಟು ವಿಷಯಗಳನ್ನ ಮಾತಾಡ್ಬೇಕಂತಿದೆ ದಯವಿಟ್ಟು ಎಲ್ಲರೂ ಎಲ್ಲ ನನ್ನ ಅಕ್ಕ ತಂಗಿರು ನನ್ನ ಯುವಕ ಮಿತ್ರರು ಎಲ್ಲ ನನ್ನ ಕನ್ನಡ ಮನುಷ್ಯರು ಕೂಡ ಸಾಯಂಕಾಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳ್ಕೊತ ನೀವು ಸುಮಾರು ಮೈಸೂರು ಮೆರವಣಿಗೆ ಮಾಡಿ ಆರು ಆಟೋ ಮುಂದೆ ಬಂದಿದ್ದು ಶಿಸ್ತು ಆ ಶಿಸ್ತಿಗೆ ಮತ್ತೊಂದು ಹೆಸರೇನು ಮುಳುಮಾಗಿಲ್ ಆ ಶಿಸ್ತನ್ನ ಕಾಪಾಡಿಕೊಂಡು ಯಾವ್ದೇ ಕಾರಣಕ್ಕೂ ಆ ಶಿಸ್ತನ್ನ ಕಳ್ಕೋಬಾರ್ದು ಶಿಸ್ತು ನಿಂದ ನಾವು ವರ್ತಿಸಿಕೊಂಡು ಶಿಸ್ತಿನಿಂದ ಹೋಗಿ ನಾವೇನು ಅಂತ ಹೋಗಿಟ್ಟು ಅಲ್ಲಿದ್ದೀವಿ ಚಪ್ಪಳ ಮುಖಾಂತರ ಸ್ವಾಗತವನ್ನ ಕೋರೋಣ ಏನು <ahan> ಚಾಲುವಾ ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ರಾಜ್ಯೋತ್ಸವಕ್ಕೆ ಜನಪ್ರಿಯ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜನಿಗೆ ಸೋಮೇಶ್ವರ ಪಲ್ಯ ಪೆಟ್ರೋಲ್ ಬಂಪ್ವರೆಗೂ ಒಂದು ಹೋಗಿ ಅಲ್ಲಿಂದ ನಿಧಾನಕ್ಕೆ ಹೋಗೋಣ ಪೆಟ್ರೋಲ್ ಬಂಪ್ವರೆಗೂ ಸುಮಾರಾಗಿ ಹೋಗಿ ಅಲ್ಲಿಂದ ನಿಧಾನಕ್ಕೆ ಹೋಗೋಣ ಯಾರೇ ಆಗಲಿ ಮುಂದೆ ಸೆಟ್ನಿಂದಲೇ ಓದಬಾರ್ದು ಮೈಟ್ ಸೆಟ್ನಿಂದಲೇ ಬರಬೇಕು ಇಲ್ಲಿ Peace.